ಹೋಗ್ಲಿಲ್ಲ. ಇನ್ನೇನ್ ಮಾಡ್ಬೇಕ್ರಿ ಅಂದ್ವಿ. ಬೆಳವಣಿಗೆ ಅವ್ರು ಮತ್ತೆ ಫೋನ್ ಮಾಡಿದ್ರು. ಯಾರಿಗೆ? ಸುಧೀರ್ ಅವ್ರಿಗೆ. ಸುಧೀರ್ ಅವರೇ ನೀವು ಬರ್ಬೇಕು. ಬಂದ್ರು ಖಳನಾಯಕ ಸುಧೀರ್.
ಆಕ್ಟೋ ಮೊಚ್ಚಲೇನಿ ನಾವನ ಬಾಯಿ, ನಾನು ಈ ಊರ ಮಾಲೇಗೌಡ, ಇಲ್ಲಿ ನನ್ನದೇ ಸರ್ವಾಧಿಕಾರ ಇರಬೇಕಾದ್ರೆ ನಮ್ಮೂರಿಗೆ ಬಂದು ನಮ್ಮ ರಸ್ತೆದ ಮಲಗಿ ಹೋಗರ ಬರ ತ್ರಾಸ ಮಾಡ್ತಾ ಇದೆಯಲ್ಲ, ಎಷ್ಟೇ ಧೈರ್ಯ ನಿನಗೆ ಬಚ್ಚ ಹಳೆ ಬಚ್ಚ. ಆಕ್ಟೋ ನಾನು ಯಾರು? ಈ ಬೆಳವಣಿಗೆ ಜನ ನನಗೇನ್ ಬಿರುದು ಕೊಟ್ಟಾರ ಗೊತ್ತಲ್ಲಿ ನೀನಾಪನ? ಚಾಕ್ಲೇಟ್ ಚಂದ್ರು, ಬುಲೋಟ್ ಬಶ, ಮಚ್ಚೇಶ್ವರ. ಹೊಂಡ್ರಿ ಬೇಯವ ಚಪ್ಪಾಳೆನ.
ಹೇಳಿ ಹೊಡ್ಸ್ಕೊಬೇಕಲ್ಲ ಯವ್ವ ಚಪ್ಪಾಳೆ ಮತ್ತೆ. ಇನ್ನೇನ್ ಮಾಡ್ಬೇಕು ಸರ್? ಸರ್ ನವರಸ ನಾಯಕ ಜಗ್ಗೇಶ್ ಅವರು ಬರ್ಬೇಕು. ಜಗ್ಗೇಶ್ ಅವರು ಬಂದ್ರು.
ಐ ಲಕಡಿ ಬಕಡಿ ಜಿಮ್ಮಾಡಜಿ ಮಾವ ನೀ ಡೌ ಮಾಡಿದ್ರೆ ದೇವಲೋಕದ ಇಡ್ಲಿ, ಇಂದ್ರಲೋಕದ ಸಮರು, ಚಂದ್ರಲೋಕದ ಚಟ್ನಿ ತಂದು ನೆನಪುಗಳು ಡೌ ಮಾಡಿದ್ರೆ ನಾಗಚಕ ಚುಬಟ್ಲಲ್ಲ ಗುರುವಿ. ಏನಾಗ ರಸ್ತೆದಲ್ಲಿ ಬಿಡಿದ್ರೆ ಶಿವ ಸೊಂಡ್ರಿ ಅಂತ ಬಾಳ ಹೊತ್ತು ಬೆಳಕಿಂದ ಡೌ ಹೊಡಿತೀವಿ. ಬರ್ಲಾ, thank you. ಅಜ್ಜಿ ಡೌ ಹೊಡಿತಾವಳೆ, ಬರ್ಲಾ, thank you.
ಇನ್ನೇನ್ ಮಾಡ್ಬೇಕು ಸರ್? ಎನ್ ಎಸ್ ರಾವ್ ಅವರೇ ನೀವು ಬರ್ಬೇಕು ಸರ್, ಬರ್ಬೇಕು ಎನ್ ಎಸ್ ರಾವ್.
ಅಯ್ಯಯ್ಯಪ್ಪ, ಕಿಲ ಕಿಲ ನನ್ನಡ ಏನಪ್ಪ ಗುರುವೇ, ರಸ್ತೆದಲ್ಲಿ ಮಡಿ ಬಿಡದೆ ಕಣಯ್ಯ, ದಯವಿಟ್ಟು ಆಚೆ ಹೋಗಪ್ಪ, ಉಮಾಶ್ರೀ ಬೆಳೆದ ಕಣಯ್ಯ. ಅಯ್ಯಪ್ಪ ಕೂತ್ಕೊಂಡ್ರಪ್ಪ. ಅಯ್ಯಪ್ಪ ಕಿಲ ಕಿಲ ಅಯ್ಯಯ್ಯಪ್ಪ.
ಇನ್ನೇನ್ ಮಾಡ್ಬೇಕು ಸರ್ ಅಂತ ಕೇಳಿದ್ವಿ. ಆ ಕಡೆ ನೋಡ್ಬಿಟ್ಟು ಸರ್ ಉತ್ತರ ಕರ್ನಾಟಕದ ಕರೆಸ್ರಿ ಅಂತ ಹೇಳಿದ್ರು. ಉತ್ತರ ಕರ್ನಾಟಕದಲ್ಲಿ ಯಾರು ಅದಾರ? ಒಬ್ಬರನ್ನ ಕರೆಸಿದ್ವಿ. ಧ್ವನಿ ಮಾತಾಡ್ತೀವಿ, ಹೆಸರು ನೀವು ಹೇಳ್ಬೇಕು. ಹೇಳ್ತೀರಾ? ಚಂದ್ರ ಅವ್ರು ಬಂದ್ರೆ ಸರ್ ನೀವು ಬರ್ಬೇಕು. ಮುಟ್ಟಾಳ ಮಗನ ರಸ್ತೆದ ಮನೆಗೆ ಹೋಗೋರು ತೊಂದರೆ ಕೊಡ್ತಿದ್ದೆ ಎಷ್ಟೋ ದಿನ ಮುಟ್ಟಾಳ. ದಯವಿಟ್ಟು ಒಂದು ವೇಳೆ ನೀನಿಂದ ರಾಜ್ಯ ಹೋಗ್ಲಿಲ್ಲ ಅಂದ್ರೆ ನೋಡ್ರಿ ಚಪ್ಪಾಳೆ. ಇನ್ನೇನ್ ಮಾಡ್ಬೇಕು ಸರ್? ಡೈನಮಿಕ್ ದೇವರಾಜ್ ಅವರು ಬಂದ್ರು. ಸರ್ ನೀವು ಬರ್ಬೇಕು. ಮಿಸ್ಟರ್ ಗಜರಾಜ, ರಸ್ತೆದ ಮನೆಗೆ ಹೋಗೋರು ಬರ್ ತೊಂದರೆ ಕೊಡ್ತಾ ಇದೆಯಲ್ಲ, ಎಷ್ಟೋ ಧೈರ್ಯ ನಿನಗೆ. ಒಂದ್ ವೇಳೆ ನೀನೇನಾದ್ರೂ ಆಚೆ ಹೋಗ್ಲಿಲ್ಲ ಅಂದ್ರೆ ಈ ಬೆಳವಣಿಗೆ ಜನ ಸುಮ್ಮನೆ ಬಿಡೋದಿಲ್ಲ. ಬರ್ಲಾ, thank you. ಇನ್ನೇನ್ ಮಾಡ್ಬೇಕು? ಸಾಯಿ ಕುಮಾರ್ ಸರ್ ನೀವು ಬರ್ಬೇಕು. ಸಾಯಿ ಕುಮಾರ್, ಹಾ. ಯಾಕಪ್ಪ ಗಜರಾಜ, ರಸ್ತೆದ ಮನೆಗೆ ವಿದ್ಯಾವಂತರಾಗಬೇಕು, ಪ್ರಜೆಗಳಾಗಂತ ಮಾಡಿದ್ರೆ ನೀನು ರಸ್ತೆದ ಮನೆಗೆ ಯಾಕೆ? ಈ ಭವ್ಯವಾದ ಭಾರತ ದೇಶದಲ್ಲಿ ವಿದ್ಯಾವಂತರಾಗಬೇಕು, ಪ್ರಜೆಗಳಾಗಂತ ಮಾಡಿದ್ರೆ ನೀನು ರಸ್ತೆದ ಮನೆಗೆ ಯಾಕೆ? ಯಾಕೆ ಯಾಕೆ ಗಾಂಡು? ಹಾ, ಬೇಡ ಬಿಡ್ರಿ ಅಂದ್ವಿ ನಾವು. ಇಲ್ಲಿ ಹಿರಿಯರು ಕುಂತಿದ್ರಿ, ಬೆಳ ಬೆಳವಣಿಗೆ ಹಿರಿಯರು. ಹಿರಿಯರು ಅಂದ್ರೆ ನಮ್ಮ ಕಾಲಿನಾರ ವಜ್ರಮಣಿ ಕರ್ಸ್ರಿ ನೋಡ್ರಿ ಹೆಂಗೆ ಎದುರು ಹೊಡ್ಕತ್ತದ ಅಂದ್ರು. ಅವ್ರು ಒತ್ತಾಯದ ಮೇಲೆ ಕರೆಸಿದ್ವಿ. ಯಾರು? ವಜ್ರಮಣಿ ಬಂದ್ರು.
ಆ,
ಆ ಮಹಾಜನಗಳೇ, ದೈವ ಭಕ್ತಿಯ ಆಸಕ್ತಿಯನ್ನು ಕಂಡು ಓ ಭಗವಂತ ನಾವನ ಶ್ರೀಮಂತನಾಗಿ ಮಾಡಿದ್ದಾರೆ. ಓ ನಮ್ಮೂರಿಗೆ ಬಂದು ನಮ್ಮ ರಸ್ತೆದಲ್ಲಿ ಮಲಗಿ ಹೋಗರ ಬರ ತ್ರಾಸ ಮಾಡ್ತಾ ಇದೆಯಲ್ಲ, ಅಷ್ಟು ಧೈರ್ಯ ಇರಬೇಕು. ಎಲ್ಲ ಕುಣ್ಣಿ ಓ ಆಣೆಯಲ್ಲಿ ಮಕ್ಕಳು ಬಿಡುತ್ತಾರೆ ಅದು. ಇನ್ನೇನ್ ಮಾಡ್ಬೇಕ್ರಿ ಅಂತ ಎಲ್ಲ ಯುವಕರು ಸ್ಟ್ರೈಕ್ ಮಾಡ್ಬಿಟ್ರು. ಯಾಕೆ ಸರ್ ಸಿನಿಮಾ ನಟರಿಗೆ ಆಣೆ ಅಂತ ಹೋಗೋದು, ತೇರು ಎಳೆಬೇಕು, ಮತ್ತೇನ್ ಮಾಡ್ಬೇಕು, ರಾಜಕಾರಣಿ ಕರೆಸ್ರಿ. ಹಿರಿಯರಿಗೆ ಪೇಚ್ ಹತ್ತಿ ಬಿಡ್ತದೆ ಬೆಳವಣಿಗೆ ಹಿರಿಯರಿಗೆ. ಮತ್ತು ಗುಡಿಯಾಗ ಸ್ಟ್ರೈಕ್ ಮಾಡಿದ್ರು, ಕುಂತ್ರು, ಚೀಟಿ ಹಾಕಿದ್ರು. ಮೊದಲನೇ ಚೀಟಿ ಯಾರಿಗೆ ಬಂತು? ಮಲ್ಲಿಕಾರ್ಜುನ್ ಖರ್ಗೆಗೆ ಬಂತು. ಹೇ ಹೇ ಸಿದ್ಧಲಿಂಗಯ್ಯ, ಅಲ್ಲಿ ನೋಡವನು ಲಗ್ನ ಆಗೈತಲ್ಲೇ ನಿಂದು, ಮತ್ ನನ್ ಬೆನ್ನ ಹತ್ತು ಬರುತ್ತೆ ದಾಟ್ನ ಮಟ್ಟ ಕಣ್ಣೆ ಹುಡುಕ್ರಿ. ಬಂದ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಳವಣಿಗೆಗೆ ಬಂದ್ರು.
ಯಾವ ಈ ಸಂದರ್ಭದೊಳಗ ಆನಿಗೀನಿ ಓಡಿಸೋ ಕೆಲಸ ನಮ್ಮದಲ್ಲ. ನಮಗೆ ಯಾವ ಹೈಕಮಾಂಡ್ ಆದೇಶ ಕೊಟ್ಟಿಲ್ಲ. ಇವತ್ತು ಆಣಿ ಎಬ್ಸಂತೀರಿ, ನಾಳೆ ಬೆಳವಣಿಗೆ ಬಂದು ಡ್ಯಾನ್ಸ್ ಮಾಡಂತೀರಿ. ಇದು ನಮ್ಮ ಕೆಲಸ ಆಗುದಿಲ್ಲ. ಆಣಿ ಎಬ್ಸ್ಬೇಕಂದ್ರ ಪುಟ್ಟ ಮಠಕ್ಕೆ ಬಹಳ ಬೆಲೆ ಕೊಡ್ತಕ್ಕಂಥವ್ರು ಯಡಿಯೂರಪ್ಪ ಇದ್ರು, ಅವ್ರನ್ನ ಕೇಳಿ ನೋಡ್ರಿ. ನಮಸ್ಕಾರ.
ಆ ಯಡಿಯೂರಪ್ಪ ಸಾಹೇಬ್ರೆ, ನಾವು ಬೆಳವಣಿಗೆಯಿಂದ ಆಣೆ ಮಕ್ಕಳದ್ದು ಬರ್ಬೇಕ್ರಿ ಇಷ್ಟ ಹೇಳಿದ್ರು ನಮ್ಮ ಹಿರಿಯರು. ಬಂದ್ರು ಯಡಿಯೂರಪ್ಪನವರು. ಯಾವುದೇ ಒಂದು ಸಂದರ್ಭದಲ್ಲಿ ಯಾವ ಭಾರತೀಯ ಜನತಾ ಪಕ್ಷವನ್ನು ಸುಭದ್ರವಾದ ಸರ್ಕಾರ ನಲವತ್ತೈದು ವರ್ಷಗಳ ಕಾಲ ಕಟ್ಟಿ ಬೆಳೆಸಿದ್ದೇನೆ ಬಂಧುಗಳೇ. ಅಲ್ಲಿ ನಿಮ್ಗೆ ಯಾರು ಕಟ್ಟಂದ್ರೆ? ಈ ಒಂದು ಸಂದರ್ಭದಲ್ಲಿ ಇವತ್ತು ಬೆಳವಣಿಗೆಯಲ್ಲಿ ಆಣೆ ಬಂದು ಮಲಗಿದೆ ಬಂಧುಗಳೇ. ಏನೇ ಯಾರು ಕಡೆ ನೇಮಿಸಬೇಕು ಅಂತಕ್ಕಂಥದ್ದು ಈಗಾಗಲೇ ತೀರ್ಮಾನ ಮಾಡಿದ್ದೇನೆ. ನರೇಂದ್ರ ಮೋದಿ ಜೊತೆ ಮಾತನಾಡ್ತಾನೆ, ಅಮಿತ್ ಶಾ ಜೊತೆ ಮಾತನಾಡ್ತಾನೆ.